ಜಿಲ್ಲಾಡಳಿತ ದಲಿತರನ್ನ ನಿರ್ಲಕ್ಷಿಸುತ್ತಿದೆ ಅಂತ ಆರೋಪಿಸಿರುವ ದಲಿತ ಹಕ್ಕುಗಳ ಸಮಿತಿ ರಾಜ್ಯ ಉಪಾಧ್ಯಕ್ಷ ಬಿ ರಾಜಶೇಖರ ಮೂರ್ತಿ, ದಲಿತರ ಬಗ್ಗೆ ಸರ್ವೆ ನಡೆಸಿ ನಿವೇಶನ, ವಸತಿ, ಸ್ಮಶಾನ ಸೌಕರ್ಯವನ್ನ ಕಲ್ಪಿಸಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯ, ದಬ್ಬಾಳಿಕೆ ನಡೀತಾ ಇದೆ. ಮತ್ತೊಂದು ಕಡೆ ಜಿಲ್ಲೆಯ ವಿವಿಧ ಸರ್ಕಾರಿ ಇಲಾಖೆಗಳ ಸೌಲಭ್ಯಗಳು, ಅನುದಾನಗಳು ಅರ್ಹ ದಲಿತರಿಗೆ ಸಿಗ್ತಾ ಇಲ್ಲ ಅಂತ ದೂರಿದ್ರು. ದಲಿತರನ್ನ ಪಟ್ಟಭದ್ರ ಹಿತಾಸಕ್ತಿಗಳು ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ತಾ ಇದೆ. ಜಾತಿ ಜಾತಿಗಳ ಮತ್ತು ಉಪಜಾತಿಗಳ ನಡುವೆ ಕಂದಕ ಸೃಷ್ಟಿಸಲಾಗ್ತಾ ಇದೆ. ಹಿಂದೂ ಮುಸ್ಲಿಂ ಹೆಸರಿನಲ್ಲಿ ಕೋಮು ಗಲಭೆಗಳನ್ನ ಸೃಷ್ಟಿಸಲು ದಲಿತ ಯುವಕರನ್ನ ಬಳಸಿಕೊಳ್ಳಲಾಗ್ತಾ ಇದೆ ಅಂತ ಆಪಾದಿಸಿದ್ರು. ದಲಿತರ ಏಳಿಗೆ ದಲಿತರಿಂದ ಸಾಧ್ಯವಿಲ್ಲ, ದಲಿತೇತರರು ಸಹ ಕೈ ಜೋಡಿಸಿದಾಗ ಇದು ಸಾಧ್ಯವಾಗುತ್ತೆ ಎಂದರು. ದಲಿತರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಸ್ಮಶಾನಕ್ಕೆ ಜಾಗವಿಲ್ಲ, ಆದ್ದರಿಂದ ಸಾರ್ವಜನಿಕವಾಗಿ ಸ್ಮಶಾನಕ್ಕೆ ಜಾಗ ನೀಡಬೇಕು, ವಸತಿ ರಹಿತರಿಗೆ ವಸತಿ ಮತ್ತು ನಿವೇಶನ ನೀಡಬೇಕು, ದೇವಸ್ಥಾನಗಳಲ್ಲಿ ದಲಿತರಿಗೆ ಪ್ರವೇಶ ನೀಡಬೇಕು ಸೇರಿದಂತೆ ಹಲವಾರು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು.
ಕೃಷಿಗೆ ಪ್ರಧಾನವಾದಂಥ ಒಂದು ಜಿಲ್ಲೆ ನಮ್ಮದು. ಇಂತಹ ಒಂದು ಕೃಷಿಗೆ ಪ್ರಧಾನವಾದಂಥ ಜಿಲ್ಲೆಯಲ್ಲಿ ಬಹುಪಾಲು ದಲಿತರಿಗೆ ಭೂಹೀನರಾಗೇ ಇದ್ದಾರೆ. ಬಹುಪಾಲು ದಲಿತರು ಭೂಹೀನರಾಗಿರೋದ್ರಿಂದ ಅವರು ಕೃಷಿ ಕೂಲಿಕಾರರಾಗಿದ್ದಾರೆ. ಈ ಕೃಷಿ ಕೂಲಿಕಾರರಾಗಿರೋದ್ರಿಂದ ಕೃಷಿ ಕೂಲಿಕಾರರಾಗಿ ತಮಗೆಲ್ಲ ಗೊತ್ತಿದೆ, ಇವತ್ತು ಕಾವೇರಿಯ ನೀರಿನ ಸಮಸ್ಯೆ ಇರ್ಬೋದು, ರೈತರ ಇತರೆ ಸಮಸ್ಯೆಗಳಿರ್ಬೋದು, ಅವರು ಬೆಳೆದಂಥ ಬೆಳೆಗಳಿಗೆ ಸರಿಯಾಗಿ ಬೆಲೆಗಳು ಸಿಗಲ್ಲ, ಮತ್ತೆ ಬೆಳೆ ಬೆಳೆಯಕ್ಕೆ ಬೇಕಾದಂಥ ಉಪಕರಣಗಳನ್ನ ಕೊಂಡ್ಕೊಳ್ಳೋಕ್ಕೆ ಪೂರಕವಾದಂಥ ಶಕ್ತಿ ಸಾಮರ್ಥ್ಯ ಇರಲ್ಲ. ಇಂಥ ಹಲವಾರು ಬಿಕ್ಕಟ್ಟಲ್ಲಿ ರೈತರಿದ್ರೆ ಅವರಿಗೆ ಅವಲಂಬನೆಯಾಗಿ ಕೃಷಿ ಕೂಲಿ ಕೆಲಸ ಮಾಡ್ತಕ್ಕಂಥ ದಲಿತರಿಗೆ ನಮ್ಮ ಜಿಲ್ಲಾಡಳಿತ ನಿರ್ಲಕ್ಷ್ಯತನ ಮಾಡ್ಕೊಂಡು ಬಂದಿದೆ. ಜಿಲ್ಲಾಡಳಿತ ನಿರ್ಲಕ್ಷ್ಯತನ ಮಾಡ್ಕೊಂಡು ಬಂದಿದೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಅಂದ್ರೆ ಬಂಧುಗಳೇ, ಈ SC SP TSP ಯೋಜನೆ ಅಂತ ಇದೆ, ತಮಗೆಲ್ಲ ಗೊತ್ತಿದೆ ಅದು. ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಉಪ ಯೋಜನೆ ಅಂತ. ಇದಕ್ಕೆ ಪ್ರತಿ ವರ್ಷ ರಾಜ್ಯ ಸರ್ಕಾರ ಬಜೆಟ್ ಅಲ್ಲಿ ಕನಿಷ್ಠ ಏನಿಲ್ಲ ಅಂತಂದ್ರೆ ಒಂದೊಂದು ಜಿಲ್ಲೆಗಳಿಗೆ ಒಂದೊಂದು ಸಾವಿರ ಕೋಟಿ ಹಣವನ್ನ ಅನುದಾನವನ್ನ ನೀಡುತ್ತೆ. ಇದಕ್ಕೆ ನಾವು ಆಯಾಯ ಊರಲ್ಲಿರ್ತಕ್ಕಂಥ ಉಚ್ಚ ಜಾತಿಯ ಜನರನ್ನ ದೂಷಿಸೋದಲ್ಲ, ಮೇಲ್ಜಾತಿಯ ಜನರನ್ನ ದೂಷಿಸೋದಲ್ಲ. ಯಾಕಂದ್ರೆ ಅದು ಅವರು ವೈಯಕ್ತಿಕವಾಗಿ ಸೃಷ್ಟಿ ಮಾಡಿರೋದಲ್ಲ. ಇದು ಸಾವಿರಾರು ವರ್ಷಗಳಿಂದ ಒಂದು ರೀತಿ ಸಂಪ್ರದಾಯ ಭಾಗವಾಗಿ, ರೂಢಿಯ ಭಾಗವಾಗಿ ಬಂದ್ಬಿಟ್ಟಿದೆ. ಇದನ್ನ ಕಾನೂನಾತ್ಮಕವಾಗಿ ಜನರಲ್ಲಿ ಅರಿವು ಮೂಡಿಸ್ತಕ್ಕಂಥ ಕೆಲಸನ ಜಿಲ್ಲಾಡಳಿತ ಮಾಡಬೇಕು. ಅದನ್ನ ಮಾಡ್ತಾ ಇಲ್ಲ. ಉದಾಹರಣೆಗೆ ಮುಜರಾಯಿ ಇಲಾಖೆಗಳಲ್ಲಿ, ದೇವಸ್ಥಾನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಬೋರ್ಡ್ಗಳನ್ನ ಬಿತ್ತರಿಸಿ ಹಾಕಿ ಇಲ್ಲಿ ಯಾವುದೇ ಕಾರಣಕ್ಕೂ ಎಲ್ಲ ಸಾರ್ವಜನಿಕವಾಗಿ ಅವಕಾಶ ಮಾಡಿಕೊಡ್ಬೇಕು.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಜಿಲ್ಲಾಧ್ಯಕ್ಷ ಆರ್ ಕೃಷ್ಣ, ಜಿಲ್ಲಾ ಕಾರ್ಯದರ್ಶಿ ಅಂಬುಜಿ, ಮಲ್ಲಿಕಾರ್ಜುನ ಸ್ವಾಮಿ, ಗಿರಿಜಮ್ಮ ಸೇರಿದಂತೆ ಇತರರು ಹಾಜರಿದ್ದರು.